ಅದೇ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಶಾಲೆ ಮಕ್ಕಳಿಗೆ ಇನ್ನು ಮುಂದೆ ಪ್ರಮೋಷನ್ ಮಾಡಬೇಕಂತ. ಅದೇ ಕರ್ನಾಟಕದಲ್ಲಿ ಇದ್ದೀವಲ್ಲ, ಕನ್ನಡನೂ ಒಂದು ಪಾರ್ಟೇ ಕರ್ನಾಟಕದಲ್ಲಿ. ಇನ್ನು ಬೇರೆ ಲ್ಯಾಂಗ್ವೇಜಸ್ ಯಾಕೆ? ಇವಾಗ ಹಿಂದಿನಲ್ಲಿ ಎಷ್ಟೊಂದು ಜನ ಫೇಲ್ ಆಗಿದ್ದಾರೆ ಅಂತಿದೆ. ಎರಡೇ ಭಾಷೆ ಇದ್ದರೆ ಮುಂದೆ ಬೆಳಿಬೋದು.
ಸರ್, ತ್ರಿಭಾಷಾ ನೀತಿ ಯಾಕೆ ಬೇಡ ಸರ್?
ಈಗ ಉತ್ತರ ಭಾರತದ ರಾಜ್ಯಗಳಲ್ಲಿ ಈ ಯಾತಕ್ಕೆ ತ್ರಿಭಾಷಾ ನೀತಿ ಇಲ್ವೋ ಮತ್ತು ದಕ್ಷಿಣ ಭಾರತದಲ್ಲಿ ತಮಿಳ್ನಾಡಿನಂಥ ರಾಜ್ಯದಲ್ಲಿ ತ್ರಿಭಾಷಾ ನೀತಿ ಯಾಕಿಲ್ವೋ ಅದೇ ಕಾರಣಕ್ಕೆ ನಮಗೆ ಕರ್ನಾಟಕದಲ್ಲಿ ತ್ರಿಭಾಷಾ ನೀತಿ ಬೇಡ. ಅಂದರೆ ಭಾಷಾ ಸಮಾನತೆ ಇರಲಿ, ನಮ್ಮ ಭಾಷೆಗೆ ಆದ್ಯತೆ ಇರಲಿ ಅನ್ನೋ ಕಾರಣಕ್ಕಾಗಿ ನಾವು ದ್ವಿಭಾಷಾ ನೀತಿಯನ್ನು ಜಾರಿ ಮಾಡಿ ಅನ್ನ ಕೇಳ್ ಈಗ ನಾನು ಈ ಒಂದು ಉದಾಹರಣೆ ಕೊಡ್ತೇನೆ. ಈಗ ದಕ್ಷಿಣ ಭಾರತದ ತಮಿಳ್ನಾಡಿನಂಥ ರಾಜ್ಯದಲ್ಲಿ ಸುಮಾರು ಐವತ್ತು ವರ್ಷದಿಂದ ದ್ವಿಭಾಷಾ ನೀತಿಯನ್ನೇ ಅನುಸರಿಸ್ಕೊಂಡು ಬಂದಿದ್ದಾರೆ. ನೀವು ಎರಡು ಸಾವಿರದ ಹನ್ನೊಂದನೇ ಸೆನ್ಸಸ್ನ ನೋಡೋದಾದರೆ ಉತ್ತರ ಭಾರತದ ದೆಹಲಿ ನಗರದಲ್ಲಿ ಇರುವಂತಹ ತಮಿಳರ ಸಂಖ್ಯೆ, ಉದ್ಯೋಗದಲ್ಲಿರುವಂತಹ ತಮಿಳರ ಸಂಖ್ಯೆ ಮತ್ತು ಕನ್ನಡಿಗರ ಸಂಖ್ಯೆಯನ್ನು ಹೋಲಿಸಿ ನೋಡಿದ್ರೆ ನಮಗಿಂತ ಐದು ಪಟ್ಟು ಜನ ತಮಿಳರು ದೆಹಲಿಯಲ್ಲಿ ನೆಲೆಸಿದ್ದಾರೆ. ಅವರು ಹಿಂದಿ ಕಲಿದಲೇ, ಒಂದು ಕಂಪಲ್ಸರಿಯಾಗಿ ಕಲಿದಲೇ ದೆಹಲಿಯಲ್ಲಿ ಕೆಲಸ ಹುಡ್ಕೊಳ್ಳೋಕೆ ಸಾಧ್ಯ ಆಗಿದೆ ಅಂದರೆ ನಮ್ಮ ಕನ್ನಡದವ್ರಿಗೆ ಏನು ಸಮಸ್ಯೆ? ಬಲವಂತವಾಗಿ ನಾವು ಕಲ್ತಿದ್ದೀವಿ, ಆದರೂ ಕೂಡ ನಮಗೆ ಅಲ್ಲಿ ಏನು ಪ್ರಯೋಜನ ಆಗಿಲ್ಲ. ಉದ್ಯೋಗದಿಂದ ನಮಗೇನು ಸೌಲಭ್ಯ ಸಿಕ್ಕಿಲ್ಲ, ಉದ್ಯೋಗದ ಸೌಲಭ್ಯ ಸಿಕ್ಕಿಲ್ಲ. ಹೀಗಿರುವಾಗ ನಾವು ಬಲವಂತವಾಗಿ ಯಾಕೆ ಕಲಿಬೇಕು? ಅವಶ್ಯಕತೆ ಬಿದ್ದರೆ ಕಲಿಯೋಣ, ಬಲವಂತವಾಗಿ ಯಾಕೆ ಕಲಿಬೇಕು?
ಸರ್ಕಾರ ಇದಕ್ಕೆ ಸ್ಪಂದಿಸುತ್ತೆ ಅನ್ಸುತ್ತೆ?
ಖಂಡಿತ ಅನಿಸುತ್ತೆ. ಯಾಕೆಂದರೆ ಇವತ್ತು ಸಾರ್ವಜನಿಕರ ಅಭಿಪ್ರಾಯ ಕೂಡ ದ್ವಿಭಾಷಾ ನೀತಿ ಕಡೆ ಇದೆ ಮತ್ತು ಹೆಚ್ಚಿನ ಜನ ಇದನ್ನು ಬೆಂಬಲಿಸ್ತಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ನಾವು ನೋಡ್ತಾ ಇದ್ದೀವಿ. ನಾವು ಈ ವಿಷಯವನ್ನು ಅವರನ್ನು ತಲುಪಿಸೋಕೆ ಪ್ರಯತ್ನಿಸಿದಾಗೆಲ್ಲ ಕೂಡ ಅವರಿಂದ ಸಕಾರಾತ್ಮಕ ಪ್ರತಿಕ್ರಿಯೆ ಬಂದಿದೆ. ಬಹಳಷ್ಟು ಜನ ನಮ್ಮ ಕಡೆ, ನಮ್ಮ ಈ ಅಭಿಯಾನದ ಕಡೆ ಒಲವು ತೋರಿಸ್ತಾ ಇದ್ದಾರೆ.
ನಿಮ್ಮ ಹೆಸರು ಸರ್?
ರೋಹಿತ್ ಅಂತ.